ಆತ್ಮೀಯ ವಿದ್ಯಾರ್ಥಿಗಳೇ, ಇಂದು ನಾವು 10ನೇ ತರಗತಿಯ ಗಣಿತ ಘಟಕ-5 ಸಮಾಂತರ ಶ್ರೇಣಿಗಳ ಕುರಿತು ತಿಳಿದುಕೊಳ್ಳೋಣ ಪ್ರಶ್ನೆಗಳನ್ನು. ನೋಡಿ, ಇಲ್ಲಿ ಒಂದು ವಾಕ್ಯದ ಪ್ರಶ್ನೆಗಳಿದಾವೆ. ಈ ಪ್ರಶ್ನೆಗಳು ವಿದ್ಯಾರ್ಥಿಗಳೇ ನಿಮ್ಮ ಘಟಕ ಪರೀಕ್ಷೆ FA 1, 2 ಹಾಗೂ SA ಪರೀಕ್ಷೆಗಳ ದೃಷ್ಟಿಯಿಂದ ಬಹಳ ಮುಖ್ಯವಾದಂಥ ಪ್ರಶ್ನೆಗಳು. ಹಾಗೆ ನಿಮ್ಮ ಆ್ಯನ್ಯುವಲ್ ಎಕ್ಸಾಮ್ಗೆ ಬಹು ಮುಖ್ಯವಾದಂಥ ಅಧ್ಯಾಯ ಕೂಡ ಈ ಸಮಾಂತರ ಶ್ರೇಣಿಯಾಗಿರುತ್ತದೆ. ಈ ಸಮಾಂತರ ಶ್ರೇಣಿಯಲ್ಲಿ ಬರುವಂಥ ನ್ಯೂ ಟೈಪ್ ಕ್ವಶನ್ಸ್ ಅಂದರೆ ಬಹು ಆಯ್ಕೆಯ ಪ್ರಶ್ನೆಗಳು, ಹಾಗೆ ಒಂದು ಅಂಕದ ಪ್ರಶ್ನೆಗಳು ಯಾವ ರೀತಿ ಬರ್ತಾವ ಅವುಗಳನ್ನ ನೋಟ್ ಮಾಡ್ಕೊಳ್ಳಿ ವಿದ್ಯಾರ್ಥಿಗಳೇ. ಒಂದು ಅಂಕದ ಪ್ರಶ್ನೆಗಳು ಹಾಗೆ ಎರಡು ಅಂಕದ ಪ್ರಶ್ನೆಗಳು ಯಾವ್ಯಾವ ಬರ್ತಾವ, ಯಾವ ರೀತಿ ಬರ್ತಾವ. ಒಂದು ನೆನಪಿಟ್ಟುಕೊಳ್ಳಿ ವಿದ್ಯಾರ್ಥಿಗಳೇ, ಈ ಪ್ರಶ್ನೆಗಳನ್ನು ಹೊರತುಪಡಿಸಿ ಆ್ಯನ್ಯುವಲ್ಗೆ ಬೇರೆ ಪ್ರಶ್ನೆಗಳು ಬರೋದು ಒಂದು 75% ಡೌಟೇ. ಯಾಕಂದರೆ ಎಲ್ಲ ಪ್ರಶ್ನೆಗಳನ್ನು ಈ ಪ್ರಶ್ನೆ ಕೋಟೆಗಳು ಒಳಗೊಂಡಾವ. ಆದ ಕಾರಣ ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರಗಳು ನಿಮಗೆ ಬರ್ತಿದ್ದಪ್ಪ ಅಂದ್ರೆ ನೀವು ಔಟ್ ಆಫ್ ಔಟ್ ಮಾರ್ಕ್ಸನ್ನು ಮ್ಯಾಥ್ಸ್ನಲ್ಲಿ ತೆಗೆದುಕೋಬೋದು. ಆದ ಕಾರಣ ನೀವು ಈ ಪ್ರಶ್ನೆಗಳನ್ನು ಸರಿಯಾಗಿ ಬರೆದುಕೊಳ್ಳಿ. ಸರಿಯಾಗಿ ಬರೆದುಕೊಂಡು ಇವುಗಳ ಉತ್ತರವನ್ನು ಮೊದಲು ನೀವು ಪ್ರಯತ್ನ ಮಾಡಿ, ಬಿಡಿಸೋದಕ್ಕೆ ಪ್ರಯತ್ನ ಮಾಡಿ. ಪ್ರತಿ ಲೆಕ್ಕದ ಪ್ರಶ್ನೆಗಳು ಸವಿವರಣೆಯೊಂದಿಗೆ ಡಿಟೇಲಾಗಿ ಈ ವಿಡಿಯೋದಲ್ಲಿ ನೀಡಲಾಗಿದೆ. ಈ ಪ್ರಶ್ನೆಗಳ ನಂತರ ಉತ್ತರಗಳು ಬರ್ತವೆ. ಆ ಉತ್ತರಗಳನ್ನು ಡಿಟೇಲಾಗಿದ್ದಾವೆ, ಯಾಕಂದರೆ ಯಾವುದೇ ಗೊಂದಲಗಳಿಗೆ ಎಡೆ ಮಾಡಿ ಕೊಟ್ಟಿಲ್ಲ. ಅಂದರೆ ಕ್ಲಿಯರ್ ಉತ್ತರಗಳು ಕ್ಲಿಯರ್ ಅದಾವ. ಆದ ಕಾರಣ ನೀವು ಸರಿಯಾಗಿ ನೋಟ್ ಮಾಡ್ಕೋಬೇಕು ಅಷ್ಟೇ ವಿದ್ಯಾರ್ಥಿಗಳೇ. ಸರಿಯಾದ ರೀತಿಯೊಳಗೆ ನೀವು ಇವುಗಳನ್ನ ನೋಟ್ ಮಾಡ್ಕೊಳ್ಳಿ. ನೋಟ್ ಮಾಡ್ಕೊಂಡಿದ್ದನ್ನು ಸುಮ್ಮನೆ ತೆಗೆದೊಗಿಬೇಡಿ. ಅವನ್ನು ಆಗಾಗ ತೆರೆದು ಲೆಕ್ಕವನ್ನು ಬಿಡಿಸುತ್ತಾ ಪ್ರಾಕ್ಟೀಸ್ ಮಾಡ್ತಾ ಸಾಗಿ. ಹಾಗೆ ನಿಮ್ಮ ಕ್ಲಾಸ್ಗಳಲ್ಲಿ ಹೇಳಿರುವಂಥ ಲೆಸನ್ನು, ಅದರ ಲೆಸನ್ ಹಿಂದಿರುವಂಥ ಲೆಕ್ಕಗಳನ್ನು ನೋಡದೆ ಮಾಡಿ ಮೊದಲು, ಆನಂತರ ಇದರಲ್ಲಿ ನೋಡಿ ಅದರ ಆನ್ಸರ್ಗಳೆಲ್ಲ ಕೂಡ ನಮ್ಮ ಪಾಠದ ಅಭ್ಯಾಸದಲ್ಲಿರುವಂಥ ಪ್ರತಿಯೊಂದು ಕ್ವಶನ್ ಆನ್ಸರ್ಗಳು ಕೂಡ ಈ ನಮ್ಮ ಪ್ರಶ್ನೆಕೋಟೆ ಹಾಗೂ ಅದರ ಮಾದರಿ ಉತ್ತರಗಳು ಇವುಗಳಲ್ಲಿ ಅಡಗಿರುತ್ತವೆ. ಆದ ಕಾರಣ ನೀವು ಅಭ್ಯಾಸವನ್ನು ಬಿಡಿಸೋದಕ್ಕೂ ಅಂಜಬೇಕಾದ ಅಗತ್ಯ ಇಲ್ಲ. ಅಭ್ಯಾಸವನ್ನು ಬಿಡಿಸಾಗೂ ಏನೇ ಒಂದು ಸಮಸ್ಯೆ ಬಂದರೂ ನೀವು ಈ ಪ್ರಶ್ನೆ ಕೋಟೆಯನ್ನು ಬಳಸ್ಕೋಬೋದು. ಯಾಕಂದರೆ ಈ ಪ್ರಶ್ನೆ ಕೋಟೆಯಲ್ಲಿರುವಂಥ ಪ್ರಶ್ನೆಗಳೇ ನಿಮ್ಮ ಅಭ್ಯಾಸದಲ್ಲಿರುವಂಥ ಪ್ರಶ್ನೆಗಳು. ಇನ್ನೊಂದಷ್ಟು ಎಡಿಷ್ನಲ್ ಆಗಿ ಇದರಲ್ಲಿ ಎಕ್ಸ್ಟ್ರಾ ಕೊಟ್ಟಿರ್ತಾರೆ ಅಷ್ಟೆ.
ಆ ಎಲ್ಲ ಪ್ರಶ್ನೆಗಳಿಗೆ ಉತ್ತರಗಳು ನಿಮಗೆ ಬೇಕಾದರೆ ಈ ಆನ್ಸರ್ ಕೀಯನ್ನು, ಈ ಉತ್ತರ ಪತ್ರಿಕೆಯನ್ನು, ಮಾದರಿ ಉತ್ತರ ಪತ್ರಿಕೆಯನ್ನು ನೀವು ಬಳಸ್ಕೊಂಡು ಪ್ರತಿಯೊಂದಕ್ಕೂ ಏನು ಮಾಡ್ಬೋದು, ಉತ್ತರವನ್ನು ಕಂಡುಕೊಳ್ಬೋದು ವಿದ್ಯಾರ್ಥಿಗಳೇ. ನೋಡಿ ಎಷ್ಟು ಕ್ಲಿಯರಾಗಿ ಕೊಟ್ಟಿದ್ದಾರೆ ನೋಡಿರಿ ಪ್ರತಿಯೊಂದೂ. ಇದನ್ನು ನೀವು ಪಾಸ್ ಮಾಡಿ ಬರ್ಕೋಬೇಕು ಹಾಗೆ, ಯಾಕಂದರೆ ಬೇರೆ ವಿಷಯದಂಗೆ ಇದನ್ನು ಹಂಗೆ ಓಡಿಸ್ತಾ ಹೋದ್ರಂದ್ರೆ ಅರ್ಥ ಆಗೋದಿಲ್ಲ. ಪಾಸ್ ಮಾಡಿ ಕ್ಲಿಯರಾಗಿ ಬರ್ಕೊಳ್ಳಿ. ಅಂದರೆ ಎಷ್ಟು ಕ್ಲಿಯರಾಗಿ ನೀವು ಅಚ್ಚುಕಟ್ಟಾಗಿ ಬರ್ಕೋತೀರೋ ಅಷ್ಟು ನಿಮಗೆ ಯೂಸ್ಫುಲ್ಲು. ಯಾಕಂದರೆ ಈ ಶ್ರೇಣಿಯ ಲೆಕ್ಕಗಳು ಸುಮಾರು ಕೆಲವೊಂದು ಲೆಕ್ಕಗಳಂತೂ 4-5 ಮಾರ್ಕ್ಸನ್ನು 2 ಪೇಜ್ ಸಮೀಪ ಬರುತ್ತೆ ವಿದ್ಯಾರ್ಥಿಗಳೇ. ಒಂದು ಪೇಪರಿನ ಪೇಜ್ನಲ್ಲಿ ಒಂದು ಪೇಜು ಕಂಪ್ಲೀಟ್ ಒಂದು ಪೇಜು ಈ ಲೆಕ್ಕಗಳಾಗುತ್ತೆ. ಆದರೆ ಸರಳ ಇರುತ್ತೆ, ಆದರೆ ಸ್ಟೆಪ್ಗಳು ಎಕ್ಸ್ಟ್ರಾ ಜಾಸ್ತಿ ಇರ್ತಾವೆ ವಿದ್ಯಾರ್ಥಿಗಳೇ, ಜಾಸ್ತಿ ಇರ್ತಾವೆ, ಸ್ಟೆಪ್ಗಳು ಜಾಸ್ತಿ ಇರ್ತಾವೆ. ಆದ ಕಾರಣ ನೀವೇನು ಮಾಡ್ರಪ್ಪ ಅಂದ್ರೆ ಪಾಸ್ ಮಾಡಿ ನಿಧಾನಾಗಿ ಸರ್ಸ್ಕೊಂತ ಅದರ ಉತ್ತರಗಳನ್ನು ಕ್ಲಿಯರಾಗಿ ಬರೆದುಕೊಳ್ಳಿ ವಿದ್ಯಾರ್ಥಿಗಳೇ. ನೋಡಿ ಇಲ್ಲಿ 50ನೇ ಪ್ರಶ್ನೆ ಉತ್ತರ, ಹಾಗೆ 51 ಪ್ರಶ್ನೆ ಉತ್ತರ, 52ನೇ ಪ್ರಶ್ನೆ ಉತ್ತರ. ಅಂದರೆ ಶ್ರೇಣಿಯ ಲೆಕ್ಕಗಳು ಇಲ್ಲಿ ಏನದಾವಪ್ಪ ಅಂದ್ರೆ ಸವಿವರಣೆಯೊಂದಿಗೆ ಅದಾವ, ಸವಿವರಣೆಯೊಂದಿಗೆ. ನಿಮಗೆ ಈ ಲೆಕ್ಕಗಳಿಗೆ ಸಂಬಂಧಪಟ್ಟಂಥ ಯಾವುದೇ ಸಮಸ್ಯೆಗಳು ಉಂಟಾಗಿದ್ದರೂ ಕೂಡ ನೀವೇನು ಮಾಡ್ಬೋದು, ಕಾಮೆಂಟ್ ಬಾಕ್ಸ್ನಲ್ಲಿ ಕಾಮೆಂಟನ್ನು ಮಾಡಿ. ಆನ್ಸರು ನೋಡಿಂದ ಕೆಲವೊಂದು ಅರ್ಥ ಆಗೋದಿಲ್ಲ ನಿಮಗೆ, ಅದರಲ್ಲಿ ಇಂಟ್ರೆಸ್ಟ್ ಪಟ್ಟು ಬಿಡಿಸುವಂಥ ಲೆಕ್ಕಗಳು ಪಟ್ನ ಅರ್ಥ ಆಗಿಬಿಡುತ್ತೆ. ಕೆಲವೊಂದು ಲೆಕ್ಕಗಳು ಏನಾಗೋದಿಲ್ಲಪ್ಪ ಅಂದ್ರೆ ಸರಿಯಾಗಿ ಅರ್ಥ ಆಗಂಗಿಲ್ಲ. ಅಂಥ ಸಮಸ್ಯೆಗಳಿದ್ದು ಅಂದ್ರೆ ಆ ಕ್ವಶನ್ ನಂಬರನ್ನು ಹಾಕಿ ಅದೇನಾದರೂ ನಿಮಗೆ ಸಮಸ್ಯೆ ಇದ್ದರೆ ಅದನ್ನು ಕಮೆಂಟ್ ಬಾಕ್ಸ್ದಲ್ಲಿ ಕಮೆಂಟನ್ನು ಮಾಡಿ. ಆಗ ನಾನು ಆ ಸಮಸ್ಯೆಯನ್ನು ನಿಮಗೆ ಅರ್ಥವಾಗುವ ರೀತಿಯೊಳಗೆ ಪರಿಹರಿಸಿಕೊಳಿಸಲು ಪ್ರಯತ್ನಿಸುತ್ತೇನೆ ವಿದ್ಯಾರ್ಥಿಗಳೇ. ಅಲ್ಲೇ ಕಾಮೆಂಟ್ನಲ್ಲಿ ಆನ್ಸರ್ ಮಾಡುವಂಥ ಸಮಸ್ಯೆಗಳಿದ್ದು ಅಂದರೆ ಅಲ್ಲೇ ಆನ್ಸರ್ ಮಾಡ್ತೀನಿ. ಇಲ್ಲಪ್ಪ ಅಂದರೆ ಮತ್ತೊಂದು ವಿಡಿಯೋವನ್ನು ಮಾಡಿ, ಕೈ ಬರಹದ ಮೂಲಕ ಮತ್ತೊಂದು ವಿಡಿಯೋವನ್ನು ಮಾಡಿ ನಿಮಗೆ ಆ ಸಮಸ್ಯೆಗಳಿಗೆ ಉತ್ತರವನ್ನು ತಲುಪಿಸ್ತೇನೆ. ನೋಡಿ 59ನೇ ಪ್ರಶ್ನೆ ಲೆಂದಿಯಾಗಿದೆ ನೋಡಿರಿ, ಹೊಳೆ ಭಾಗಗಳದಾವ, ಅವುಗಳನ್ನ ಕೆಳಗೆ ಬರ್ದಾರ. ಇನ್ನು 60ನೇ ಪ್ರಶ್ನೆ, 60 ಪ್ರಶ್ನೆ ಆನ್ಸರು ನೋಡ್ಕೊಳ್ಳಿ ವಿದ್ಯಾರ್ಥಿಗಳೇ. 61ನೇ ಪ್ರಶ್ನೆ, ಈ 61ನೇ ಪ್ರಶ್ನೆ ಉತ್ತರ ನೋಡ್ರಿ ಎಷ್ಟು ಲೆಂದಿಯಾಗಿದೆ. ಹಾಗೆ 62, ಅದರ ಶ್ರೇಣಿಯನ್ನು ಗುರುತಿಸುವ ಸಂಕೇತಗಳ ಮೂಲಕ ಆ ಲೆಕ್ಕಗಳನ್ನು ಮಾಡಿರ್ತಾರೆ. ಈಗಾಗಲೇ ಈ ಶ್ರೇಣಿಯನ್ನು ಗುರುತಿಸುವ ಸಂಕೇತಗಳನ್ನ ನಿಮ್ಮ ತರಗತಿಯಲ್ಲಿ ನಿಮ್ಮ ಮ್ಯಾಥ್ಸ್ ಟೀಚರು ನಿಮಗೆ ಏನು ಮಾಡಿರ್ತಾರಪ್ಪ ಅಂದ್ರೆ ಅದರ ಪರಿಕಲ್ಪನೆಯನ್ನು ಹೇಳ್ತಿರ್ತಾರ, ನಿಮಗೆ ಕೊಟ್ಟಿರ್ತಾರೆ. ಆದರೆ ಈ ಶ್ರೇಣಿಗಳು ಮ್ಯಾಕ್ಸಿಮಮ್ಮು 10th ಬರ್ತಾವೆ ಅನಿಸುತ್ತೆ. ಅವುಗಳ ಬಗ್ಗೆ ಸ್ವಲ್ಪ ಆಸಕ್ತಿಯನ್ನು ವಹಿಸಿದರೆ ಭಾಳ ಈಸಿ ಲೆಕ್ಕಗಳು, ಸರಳ ಲೆಕ್ಕಗಳು. ಬೀಜಗಣಿತ ಆಯಿತು, ಇವಾಯಿತು, ಸರಳವಾಗಿರ್ತವೆ. ಆದರೆ ನಾವು ಅದರಲ್ಲಿ ಏನು ಮಾಡಬೇಕಪ್ಪ ಅಂದ್ರೆ ಇನ್ವಾಲ್ವ್ ಆಗಿ ಅವುಗಳನ್ನ ಅರ್ಥೈಸ್ಕೊಂಡು ಅರ್ಥ ಮಾಡ್ಕೋಂತ ಲೆಕ್ಕ ಬಿಡಿಸ್ತಾ ಹೋಗಬೇಕು. ಆಗ ಮಾತ್ರ ನಮಗೆ ಗಣಿತ ಅನ್ನೋದು ಅತ್ಯಂತ ಸುಲಭದ ವಿಷಯ ಆಗುತ್ತೆ. ಈಸಿಯಾಗಿ ಔಟ್ ಆಫ್ ಔಟ್ ಮಾರ್ಕ್ಸನ್ನು ತೆಗೆದುಕೊಳ್ಳುವಂಥ ಸಬ್ಜೆಕ್ಟ್ ಯಾವುದಪ್ಪ ಅಂದ್ರೆ ಮ್ಯಾಥಮೆಟಿಕ್ಸು. ಆದ್ರೆ ಈಸಿ ಅಂದ್ಕ ಕೆಲವೊಬ್ರಿಗೆ ಅನ್ಸುತ್ತೆ, ಹಾಂ ಗಣಿತ ಈಸಿಯಾ ಅಂತೀವಿ. ಹೌದು, ನಾವು ಯಾವ ರೀತಿಯಾಗಿ ವರ್ಕನ್ನು ಮಾಡ್ತಾ ಸಾಕ್ತೀವೋ ಆ ರೀತಿಯಾಗಿ ನಮಗೆ ಮಾರ್ಕ್ಸ್ಗಳು 100% ಗ್ಯಾರಂಟಿ. ಯಾಕೆ ಕನ್ನಡದಲ್ಲಿ ಬರಿತ ಮುಂದೆ ಶಬ್ದಗಳನ್ನು ಮತ್ತು ಬೇರೆ ವಿಷಯಗಳಲ್ಲಿ ಬರಿತ ಮುಂದೆ ಏನಾದ್ರು ಒಂದು ಶಬ್ದ, ಏನಾದರೂ ಸಮಸ್ಯೆಗಳನ್ನ ನಾವು ಕೆಲವೊಂದನ್ನು ವ್ಯಕ್ತಪಡಿಸುವಲ್ಲಿ ವ್ಯತ್ಯಾಸಗಳಾದ್ರೆ ಒಂದು ಅರ್ಧ ಮಾರ್ಕ್ಸು ಹೆಂಗದು ಕಟ್ ಮಾಡ್ತಾರೆ. ಇದರಲ್ಲಿ ಚಿಹ್ನೆಗಳಲ್ಲಿ ಏನು ವ್ಯತ್ಯಾಸ ಆಗದಂಗೆ ನಾವು ಬರೆದಿದ್ದೇ ಉಂಟಾದ್ರೆ, ಲೆಕ್ಕಗಳನ್ನು ಮಾಡಿದ್ದೇ ಉಂಟಾದ್ರೆ ಔಟ್ ಆಫ್ ಔಟ್ ಮಾರ್ಕ್ಸ್ ಬರ್ತಾವೆ. ಅದರಲ್ಲಿ ಎಲ್ಲ ಕರೆಕ್ಟ್ ಬರೆದು ಅಕ್ಷರಗಳು ದುಂಡಾಗಿಲ್ಲಪ್ಪ ಅಂದರೂ ಮಾರ್ಕ್ಸ್ ಕಡಿತಾರೆ. ಅಕ್ಷರಗಳು ದುಂಡಾಗಿಲ್ಲ ಅಂದ್ರೂ ಮಾರ್ಕ್ಸ್ ಕಟ್ ಮಾಡ್ಬೋದು. ಬಟ್ ಗಣಿತದಲ್ಲಿ ಹಾಗಾಗೋದಿಲ್ಲ. ನಿಮ್ಮ ಅಂಕಿ ಸಂಖ್ಯೆಗಳು ಹಾಗೂ ಚಿಹ್ನೆಗಳು ತಿಳಿದಪ್ಪ ಅಂದ್ರೆ ನಿಮಗೆ ಔಟ್ ಆಫ್ ಔಟ್ ಮಾರ್ಕ್ಸನ್ನು ಕೊಡ್ತಾರೆ. ಹಾಗಂತ ನೀವು ಅಕ್ಷರಗಳನ್ನು ದುಂಡಾಗಿ ಬರೆಯೋದನ್ನು ಬಿಡಬೇಡಿ ವಿದ್ಯಾರ್ಥಿಗಳೇ. ಯಾಕಂದ್ರೆ ಎಷ್ಟು ಅಕ್ಷರಗಳು ನಿಮ್ಮ ಚೆನ್ನಾಗಿ ಕಾಣ್ತಾವೋ ಅಷ್ಟು ಮಾರ್ಕ್ಸ್ಗಳು ನಿಮಗೆ ಹೆಚ್ಚಿಗೆ ಬರ್ತಾವೆ ವಿದ್ಯಾರ್ಥಿಗಳೇ. ಮತ್ತು ಅಕ್ಷರ ದುಂಡಾದ್ರೆ ಅಷ್ಟೇ ಮಾರ್ಕ್ಸ್ ಬರ್ತಾವು ಅನ್ನುವಂಥ ಪರಿಕಲ್ಪನೆಯನ್ನು ಇಟ್ಕೋಬೇಡಿ. ಆನ್ಸರ್ಗಳು ಸರಿ ಇರಬೇಕು. ಸ್ಟಾರ್ಟಿಂಗ್ ಆನ್ಸರ್ಗಳು ಸರಿ ಇದ್ದರೆ ಮಿಕ್ಕ ಆನ್ಸರ್ಗಳಲ್ಲಿ ಏನಾಕತ್ತಪ್ಪ ಅಂದ್ರೆ ಚೆನ್ನಾಗಿದ್ದು ಅಂದ್ರೆ ಫಾಸ್ಟು ಇವ್ಯಾಲ್ಯೂಯೇಷನ್ ಮಾಡ್ತಾ ಸಾಕ್ತಾರೆ. ಆವಾಗ ನಮಗೆ ಹೆಚ್ಚಿನ ಅಂಕಗಳನ್ನು ನಾವು ಏನು ಮಾಡ್ಬೋದು, ನಮ್ಮ ಪತ್ರಿಕೆಗಳಲ್ಲಿ ನಾವು ಗಳಿಸ್ಕೋಬೋದು. ನೋಡಿ ವಿದ್ಯಾರ್ಥಿಗಳೇ, ಇವು 5 ಮಾರ್ಕ್ಸದ ಲೆಕ್ಕಗಳು. 79ನೇ ಲೆಕ್ಕವನ್ನು ನೋಡಿ, 80ನೇ ಲೆಕ್ಕಗಳು ನೋಡಿ. ಕೆಲವೊಂದು ಲೆಕ್ಕಗಳಿಗೆ ಆನ್ಸರ್ಗಳು ಸ್ವಲ್ಪದರಲ್ಲೇ ಬಂದುಬಿಡ್ತಾವೆ. ಆದ್ರೆ ಕೆಲವೊಂದು ಸಮಸ್ಯೆಗಳು ಏನು ಮಾಡ್ತಾವಪ್ಪ ಅಂದ್ರೆ ಲೆಂದಿಯಾಗಿ ಬಿಡಿಸುವಂಥ ಪ್ರೊಸೆಸ್ಸನ್ನು ಹೊಂದಿರ್ತಾವ. ಅವುಗಳನ್ನು ಪೂರ್ತಿ ಕ್ಲಿಯರಾಗಿ ಬಿಡಿಸ್ತಾ ಹೋದಲ್ಲ ನಮಗೇನಾಗುತ್ತೆ, ಉತ್ತರ ದೊರೆಯುತ್ತೆ ವಿದ್ಯಾರ್ಥಿಗಳೇ. ನೀವು ಇವನ್ನ ಲೆಂದಿಯಾಗಿ ಸ್ಟೇಟ ಬರೀಬೇಕಂತಿಲ್ಲ, ನಿಮ್ಮ ನೋಟ್ಬುಕ್ ಪುಸ್ತಕದಲ್ಲಿ ಆಜು ಬಾಜು ಬರ್ಕೊಂಡ್ರೆ ನಿಮಗೇನಾಗುತ್ತೆ, ಅರ್ಥ ಆಗುತ್ತೆ ವಿದ್ಯಾರ್ಥಿಗಳೇ. 83ನೇ ಪ್ರಶ್ನೆ.
ನೋಡಿ, ಸರಿಯಾಗಿ ಆ ಪ್ರಶ್ನೆಯ ಉತ್ತರವನ್ನು ನೋಡ್ತಾ ಬನ್ನಿ. ನೋಡಿ, 2 ಪೇಜ್ ಇದೆ ಇದು, ಪೂರ್ತಿ ಪೂರ್ಣ 2 ಪೇಜು. ಮೊದಲನೇ ಶ್ರೇಣಿಯು, ಎರಡನೇ ಶ್ರೇಣಿಯು. ನೋಡಿ, 2 ಪೇಜು, ಇನ್ನು 2 ಪೇಜಿಗೂ ಮೀರುತ್ತೆ ವಿದ್ಯಾರ್ಥಿಗಳೇ. ಸರಿ, ಇಲ್ಲಿವರೆಗೂ ನಮ್ಮ ವಿಡಿಯೋವನ್ನು ವೀಕ್ಷಿಸೋದಕ್ಕೆ ಧನ್ಯವಾದಗಳು. Thank you.